Hi hello friends, welcome back to Mister Yellow World Kannada. ನಾನು ನಿಮ್ಮ ವಿಶ್ವಾಸ್. ಏನಪ್ಪ ಇವತ್ತು ಎಲ್ಲ ಸರ್ಪ್ರೈಸ್ ಆಗಿರ್ತೀರಾ, ಏನು ಇವತ್ತು ರೂಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಡೈರೆಕ್ಟ್ ಕಾರಲ್ಲಿ ಯಾವಾಗಲೂ ತೋರಿಸ್ತಾ ಇದ್ದೆ, ರೂಮಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಅಂತನಾ? ಏನಿಲ್ಲ, ಫಸ್ಟ್ ಮೇಯ್ನ್ ಥಿಂಗ್ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನನ್ನ ಕಡೆಯಿಂದ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಬೇಡ್ಕೊತ ದೇವರಿಂದ ಈ ಲಾಗ್ನ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದು ಒಳ್ಳೆ ಟೇಕ್ ಹೋಮ್ ಅನ್ಕೊತೀನಿ ಎಲ್ಲರಿಗೂ. ಹಳೇದು ಏನೇನು ಆಗಿದೆಯೋ ಎಲ್ಲ ಮರೆತು ಒಂದು ಒಳ್ಳೆ ಜೀವನ ಮಾಡ್ಕೊಳ್ರಿ, ಒಳ್ಳೆ ಜೀವನ ಕಟ್ಕೊಳ್ರಿ ಅಂತ ಹೇಳ್ಕೊತಾ ಇದ್ದೀನಿ ನನ್ನ ಕಡೆಯಿಂದ. ಏನಕ್ಕಪ್ಪ ಅಂತಂದರೆ, ನಾನು ಸಿಕ್ಕಾಪಟ್ಟೆ ಜನ ನೋಡಿ, ಅಂದರೆ ನನ್ನ ಫ್ರೆಂಡ್ಸ್ ಆಗಲಿ ಬೇರೆ ಫ್ಯಾಮ್ಲೀಸ್ ಅದು ಇದು ಎಲ್ಲ ನೋಡಿದ್ದೀನಿ. ಸಿಕ್ಕಾಪಟ್ಟೆ ಲೈಫ್ ಅಂದಮೇಲೆ ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅದನ್ನೆಲ್ಲ ಬಿಟ್ಟಾಕ್ರಿ, ನಿಮ್ಮ ತಲೆಯಲ್ಲಿ ಏನಿರುತ್ತೋ ಅದನ್ನು ಆರಾಮಾಗಿ ಮಾಡಿ. ಎಲ್ಲದಕ್ಕೂ ಒಂದು ಟೈಮಲ್ಲಿ ಬರುತ್ತೆ, ಸಾಧನೆ ಅನ್ನೋದು ಮಾಡೇ ಮಾಡ್ತೀರಾ. ಯಾರ ಕೈಯಲ್ಲೂ ಏನೂ ಆಗ್ದಿರ ದೇವ್ರು ಹುಡ್ಸ್ಬಿಟ್ಟಿರಲ್ಲ ಗುರು, ಎಲ್ಲರಿಗೂ ಏನೋ ಒಂದು ಕೆಪಾಸಿಟಿ ಇದ್ದೇ ಹುಡ್ಸಿರ್ತಾನೆ. ಆ ಕೆಪಾಸಿಟಿ ಏನು ಅಂತ ನೀವೇ ಕಂಡ್ಕೊಳ್ಳಿ. ನನಗೂ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನನ್ನ ರಿಲೇಟಿವ್ಸು ನನ್ನ ಹಿಂದಿಂದ ಅಂದರೆ ಒಂದು ಆರು ಏಳು ತಿಂಗ್ಳು ಹಿಂದೆಗಡೆ ಯಾವ ರೇಂಜಿಗೆ ಈಳಾಡ್ಕೊತಾ ಇದ್ರು ಅಂತಂದರೆ, ಇವ್ನು ನಿನ್ನ ಕೈಲಿ ಏನೂ ಆಗಲ್ಲ, ಇವ್ನು ವೇಸ್ಟ್, ಇವನು ಇವ್ನು ಸುಮ್ಮನೆ ಇವ್ನಿಗೆ ಅಷ್ಟು ದುಡ್ಡು ಕಟ್ಟಿದ್ದೀರಿ, ಇವ್ನು ಸುಮ್ಮನೆ ಓದ್ಸಿದ್ ವೇಸ್ಟು, ಅದು ಇದು ಸಿಕ್ಕಾಪಟ್ಟೆ ನೆಗೆಟಿವ್ ಆಗೇ ಮಾತಾಡ್ತಾಯಿದ್ರು ನನ್ನ ಬಗ್ಗೆ. ನಾನು ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಿಲ್ಲ. ಬಟ್ ತಲೆ ಕೆಡ್ಸ್ಕೊಂಡ್ರೆ ಆ ಟೈಮಲ್ಲಿ ಅವ್ರು ಅಂದಾಗ ಬೇಜಾರು ಎಂಥವ್ರಿಗೂ ಆಗೇ ಆಗುತ್ತೆ. ಮನುಷ್ಯ ಅಂದಮೇಲೆ ಆ ಥರ ಮಾತು ಬಂದಾಗ ಬೇಜಾರು ಆಗೇ ಆಗುತ್ತೆ. ತಲೆ ಕೆಡ್ಸ್ಕೊಂಡಿದ್ದು ನಿಜ ಅದು. ಆಮೇಲೆ ಅದನ್ನು ಚಾಲೆಂಜಾಗಿ ತೊಗೊಳ್ರಿ, ಎಂಥವ್ರನ್ನ ಆಗಲಿ ಪಾಸಿಟಿವ್ ಆಗಿ ತೊಗೊಳ್ಳಿ. ಏ ಏನಂತೆ ಅವ್ರು ಹಂಗೆ ಅಂದ್ಬಿಟ್ರಾ, ನನ್ನ ಕೈಲಿ ಆಗಿದ್ದು ನಾನು ಮಾಡಿ ತೋರ್ಸೋಣ, ಅವ್ರಿಗಿಂತ ಅವ್ನ ಕೈ ಮೇಲೆ ಇರಬೇಕು ಅಂತ ತೋರ್ಸೋಣ ಯಾವತ್ತೂ. ಆ ಥರ ಯೋಚನೆ ಮಾಡಿ ಮುಂದೆ ಹೇಳ್ರಿ. ಯಾವುದೇ ಕಾರಣಕ್ಕೂ ಈ ಸೂಸೈಡ್ ಆಗಲಿ, ಹಂಗೆ ಫೇಲ್ ಆಗಿಬಿಟ್ಟೆ ಎಕ್ಸಾಮಲ್ಲಿ, ನನ್ನ ಬಿಸ್ನೆಸ್ಸಲ್ಲಿ ಲಾಸ್ ಆಗಿಬಿಟ್ಟೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡ್ರಿ. ಎಲ್ಲದು ಒಂದು ಜೀವನ ಒಂದು ಫ್ಯಾಕ್ಟ್, ಅದು ಏನು ಮಾಡೋಕ್ಕಾಗಲ್ಲ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಅಪ್ಸ್ ಆ್ಯಂಡ್ ಡೌನ್ಸು. ತಲೆ ಕೆಡ್ಸ್ಕೊಂಡಿರ ಮುಂದೆ ನುಗ್ಕೊಂಡು ಹೋಗ್ತಾರೆ ಒಳ್ಳೆ ಬುಲೆಟ್ ಥರ. ಇವಾಗ ನಂದು ಏನಪ್ಪ ಅಂತಂದರೆ, ಇದೆಲ್ಲ ಆಯಿತು, ಎಲ್ಲ ಆದಮೇಲೆ ಅವ್ರಿಗೆಲ್ಲ ಒಂದು ಎದುರು ಥರ ಕೊಡಬೇಕು ಅಂತ ನಿಂತು ಇಷ್ಟು ದಿವಸ ಕಷ್ಟಪಟ್ಟು ತುಳಿದೆ. ಬಟ್ ಯೂಟ್ಯೂಬ್ ಮುಂಚೆ ಸ್ಟಾರ್ಟ್ ಮಾಡಿರಲಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಎಲ್ಲ ಪ್ರೀತಿ ವಿಶ್ವಾಸ ನಾನು ಗಳಿಸ್ತಾ ಇದ್ದೀನಿ ಅಂತಂದರೆ ಎಲ್ಲ ನಿಮ್ಮಿಂದಾನೆ. ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ, ಇದೇ ರೀತಿ ಒಳ್ಳೆ ರೆಸ್ಪಾನ್ಸ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಮುಂದೆ ದಿವಸಗಳಲ್ಲೂ. ಏನೇ ತಪ್ಪಾಗಿದ್ರು ಕ್ಷಮೆ ಇರಲಿ ನನ್ನ ಕಡೆಯಿಂದ. ನಿಮ್ಮ ಇಷ್ಟವಂತೆ ನಾನು ನಿಮ್ಗೆ ಎಂಟರ್ಟೈನ್ ಮಾಡಬೇಕು ಮಾಡ್ತೀನಿ, ಹಂಗೆ ತುಂಬ ಕಡೆ ಪ್ಲೇಸಸ್ ತೋರಿಸ್ಬೇಕು ತೋರಿಸ್ತೀನಿ. ಬಟ್ ವ್ಲಾಗ್ಸ್ ಬ ಟೈಮ್ ಟು ಟೈಮ್ ಬರ್ತಾ ಇಲ್ಲ. ಯಾ ಏನಕ್ಕೆ ಅಂದರೆ ರೀಸನ್ನು ಇದೊಂದೇ ರೀಸನ್ನೇ. ಡ್ರೈವಿಂಗ್ ಫೀಲ್ಡ್ ಅಂದಮೇಲೆ ನೀವೇ ಅರ್ಥ ಮಾಡ್ಕೊಬೇಕು, ಯಾವಾಗ್ಲೂ ಯಾವ ಥರ ಇರುತ್ತೆ ಟೈಮಿಂಗ್ಸ್ ಅಂತ ಗೊತ್ತಾಗಲ್ಲ. ಒಂದೊಂದು ಕಡೆ ಎಲ್ಲ ಕಸ್ಟಮರ್ ಒಪ್ಕೊತಾರೆ ವೀಡಿಯೋ ಮಾಡೋಕ್ಕೆ, ಒಂದೊಂದು ಕಡೆ ಒಪ್ಕೊಳಲ್ಲ. ಆಮೇಲೆ ಟೈಮಿಂಗ್ಸ್ ಇರಲ್ಲ ಎಡಿಟ್ ಮಾಡೋಕ್ಕೆಲ್ಲ. ಬೇರೆ ಕ್ರಿಯೇಟರ್ಸ್ಗವರೆಲ್ಲರಿಗೂ ಇದೇ ಡೆಡಿಕೇಶನ್ ಕೊಟ್ಟು ಅವರೆಲ್ಲ ಎಡಿಟ್ ಮಾಡ್ಕೊತಾರೆ. ಲೈಕ್ ಅವ್ರಿಗೆ ಟೈಮು ಸರ್ಟೆನ್ ಎಲ್ಲ ಇರುತ್ತೆ, ನಮ್ಗೆ ಆ ಥರ ಇರಲ್ಲ, ಯಾವಾಗಲೂ ರೋಡ್ ಮೇಲೆ ಇರ್ತೀರಿ. ನಮ್ಮ ಲೈಫ್ ಒಂಥರ ಸಿಕ್ಕಾಪಟ್ಟೆ ಕಷ್ಟ ಜೀವನ, ಆದ್ರೂ ನಿಮಗೆಲ್ಲ ಎಂಟರ್ಟೈನ್ಮೆಂಟ್ ಕೊಡಬೇಕು. ನಾನು ನನ್ನ ಕ್ಯಾಬಲ್ಲಿ ಒಂದು ಕಾರಲ್ಲಿ ಯಾವ ಥರ ಲಾಗ್ ಶೂಟ್ ಮಾಡ್ತಾರೆ, ಯಾವ ಥರ ಕಸ್ಟಮರ್ ಜೊತೆ ಅವ್ರು ರೆಸ್ಪಾಂಡ್ ಆಗಿ ಟ್ರಿಪ್ಸ್ ಎಲ್ಲ ಕರ್ಕೊಂಡು ಹೋಗ್ತಾರೆ, ಅದೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತಲೇ ನಾನು ಈ ಕಾನ್ಸೆಪ್ಟಿಂದ ಸ್ಟಾರ್ಟ್ ಮಾಡಿರೋದು.
ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ, ನನಗೆ ಅದರಲ್ಲಿ ಏನೂ ಮುಜುಗರ ಏನಿಲ್ಲ. ಇದೇ ಥರ ರೆಸ್ಪಾನ್ಸ್ ಬರಲಿ ಅಂತ ಇನ್ನೂ ಬೇಡ್ಕೊತಾ ಇದ್ದೀನಿ. ಹಂಗೆ ಒಂದು ಒಳ್ಳೆ ಗುಡ್ ನ್ಯೂಸು ನಿಮ್ಮೆಲ್ಲರಿಗೂ, ನನಗೂ ಈ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನೋ ಒಂದು ಸರ್ಪ್ರೈಸ್ ಕಾದಿದೆ ಆ ಫೆಬ್ರವರಿ ಫಸ್ಟ್ ವೀಕಲ್ಲಿ. ಅದು ಏನು ಅಂತ ಗೆಸ್ ಮಾಡಿ. ಫೆಬ್ರವರಿ ನಾನು ಫೆಬ್ರವರಿಯಲ್ಲಿ ನಾನು ರಿವೀಲ್ ಮಾಡ್ತೀನಿ. ಯಾರು ಈ ಸರ್ಪ್ರೈಸ್ನ ಗೆಸ್ ಮಾಡಿರ್ತಾರೋ, ತುಂಬ ಜನ ಯಾರ್ಯಾರು ಗೆಸ್ ಮಾಡಿರ್ತಾರೋ, ಕಮೆಂಟ್ ಸೆಕ್ಷನಲ್ಲಿ ಯಾವ್ಯಾವುದು ಯಾವ ಕಮೆಂಟ್ಗೆ ಜಾಸ್ತಿ ಲೈಕ್ಸ್ ಬಂದಿರುತ್ತೋ ಅವ್ರಿಗೆ ನಾನು ಒಂದು ಸರ್ಪ್ರೈಸ್ ಏನೋ ಒಂದು ಕೊಡ್ತೀನಿ. ಅವತ್ತು ಸರ್ಪ್ರೈಸ್ ರಿವೀಲ್ ಮಾಡಿ ದಿವಸನೇ ಅವ್ರಿಗೂ ಆ ಸರ್ಪ್ರೈಸ್ ನಾನು ರಿವೀಲ್ ಮಾಡ್ತೀನಿ. ನೋಡೋಣ ಎಷ್ಟು ಜನ ಗೆಸ್ ಮಾಡ್ತೀರಾ ಅಂತ. ಹಿಂಗೆ ಹೇಳ್ತಾ ಏನಿಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ ಇನ್ನೂ ಜಾಸ್ತಿ ಇರಲಿ, ಇದೇ ಥರ ಸಪೋರ್ಟ್ ಮಾಡಿ. ತುಂಬ ಕಷ್ಟ ಇದೆ ಗುರು ನಮ್ಮ ಡ್ರೈವಿಂಗ್ ಲೈಫ್ ಜೀವನ ಅಂತಂದರೆ. ಅದರಲ್ಲೂ ಈ ಎಲ್ಲ ಎಲ್ಲ ಡ್ರೈವಿಂಗ್ ಅವ್ರದ್ದು ಸಿಕ್ಕಾಪಟ್ಟೆ ಕಷ್ಟನೇ. ಇವಾಗ ಒಂದು ಎಕ್ಸಾಂಪಲ್ ತೊಗೊಳ್ಳಿ, ಒಂದು ಲಾರಿ ಅವ್ರದ್ದಾಗಲಿ, ಅವ್ರದ್ದು ಅವ್ರದಷ್ಟು ಜೀವನ ಕಷ್ಟ ಇನ್ನು ಯಾವುದೂ ಇರಲ್ಲ. ಪಾಪ ಅವ್ರಷ್ಟು ಕಷ್ಟಪಡ್ತಾರೆ. ಎಲ್ಲ ಒಂದು ಡ್ರೈವರ್ಸ್ಗೂ ಒಂದೊಂದು ಮರ್ಯಾದೆ ಕೊಟ್ಟು ಎಂತೆಂಥವ್ರಿಗೋ ಬೆಳೆಸ್ತಾ ಇದ್ದೀರಂತೆ ನಮ್ಮ ಕರ್ನಾಟಕ ಜನತೆ. ನಮ್ಮನ್ನು ಒಂದು ಸ್ವಲ್ಪ ಡ್ರೈವರ್ ಒಂದು ಕರುಣೆ ಇಟ್ಕೊಂಡು ನಮ್ಮನ್ನು ಒಂದು ಸ್ವಲ್ಪ ಬೆಳೆಸಿ. ನಾನು ಸುಮ್ಮನೆ ಬೆಳೆಸಿ ಅಂತ ಹೇಳ್ತಾ ಇಲ್ಲ, ಕಂಟೆಂಟ್ ಚೆನ್ನಾಗಿದ್ರೆ ಇಷ್ಟ ಆಗಿದ್ರೆ ನಿಮಗೆ ಬೆಳೆಸಿ ಅಂತ ಬೇಡ್ಕೊತಾ ಇದ್ದೀನಿ. ಅದೊಂದು ನನ್ನ ಕಡೆಯಿಂದ ಮನವಿ. ಅದು ಬಿಟ್ಟರೆ ಇನ್ನು ಏನಾರ ಡೌಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ, ಇಲ್ಲಾಂದರೆ ನಾನು ಏನಾರ ಸೇರ್ಕೊಬೇಕು ಈಸಿ ಡ್ರೈವು, ಇಲ್ಲ ಬೇರೆ ಕಡೆ ಏನಾರ ಜಾಯ್ನಿಂಗ್ ಆಗಬೇಕು ಅಂತಂದರೆ ಏನೇ ಇದ್ರೂ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಗ್ಯಾರಂಟಿ ರೆಸ್ಪಾಂಡ್ ಮಾಡೇ ಮಾಡ್ತೀನಿ. ಬಟ್ ದಯವಿಟ್ಟು ತುಂಬ ಜನ ನಂಬರ್ಸ್ ಕೇಳೋದನ್ನು ಅವಾಯ್ಡ್ ಮಾಡಿ. ಏನಕ್ಕೆ ಅಂತಂದರೆ ಎಷ್ಟು ಜನಕ್ಕೆ ಅಂತ ನಂಬರ್ ಕೊಡಲಿ, ಪದೇ ಪದೇ ಫೋನ್ ಮಾಡ್ತಾನೆ ಇರ್ತೀರಾ. ಬಟ್ ಅದಕ್ಕೆ ಏನೇ ಇದ್ರೂ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ, ಅಟ್ಲೀಸ್ಟ್ ಒಂದು ಒನ್ ಅವರು ಇಲ್ಲಾಂದರೆ ಮೂವತ್ತು ನಿಮಿಷ ಆದಮೇಲೆ ನಾನು ನಿಮಗೆ ರೆಸ್ಪಾಂಡ್ ಮಾಡೇ ಮಾಡ್ತೀನಿ. ಆಮೇಲೆ ಯಾರ್ಯಾರು ಹೊಸಬ್ರು ಜಾಯ್ನ್ ಆಗ್ತಾ ಇದ್ದೀರಾ ಈಸಿ ಡ್ರೈವ್ಗೆ, ಅವರು ಅಲ್ಲಿ ಕೇಳುತ್ತೆ ರೆಫರಲ್ ಕೋಡು ಅಲ್ಲಿ ಹಾಕಿ, ಅಂದರೆ ಫಾರ್ಮ್ ಕೊಡ್ತಾರೆ ಅವರು. ಆ ಫಾರ್ಮ್ ಫಿಲ್ ಮಾಡಬೇಕಾದ್ರೆ ಪ್ರತಿಯೊಂದು ಎ ಟು ಝೆಡ್ ನೋಡ್ಕೊಂಡು ಫಿಲ್ ಮಾಡಿ. ಇವಾಗ ಹೇಳೋದು ನಾನು ಲಾಸ್ಟ್ ವೀಡಿಯೋಲ್ಲೇ ಹೇಳಿದ್ದೀನಿ ನಾನು, ಇವಾಗ ಈಸಿ ಡ್ರೈವಲ್ಲಿ ಹೊಸದೊಂದು ಇದು ಬಂದಿದೆ ಅಂತ, ಲೈಕ್ ಎರಡು ಒಂದು ನಾರ್ಮಲ್ ಔಟ್ ಸ್ಟೇಷನ್ ಇಲ್ಲ ಲೋಕಲ್ ಡ್ಯೂಟಿ, ಅದು ಡೈಲಿ ಬೇಸಿಸ್ ಅದು. ಅದು ಬಿಟ್ಟರೆ ಇನ್ನೊಂದು ಬಿ ಟು ಬಿ ಅನ್ನೋದು ಒಂದು ಆಪ್ಷನ್ ಬಂದಿದೆ. ಈಸಿ ಡ್ರೈವ್ ಬಗ್ಗೆ ನಾನು ಮಾತಾಡ್ತಾ ಇರೋದು. ಬಿ ಟು ಬಿ ಅನ್ನೋದು ಇನ್ನೊಂದು ಆಪ್ಷನ್ ಬಂದಿದೆ. ಅದೇನಿದ್ರೆ ಸರ್ವಿಸ್ ಸೆಂಟ್ರಿಂದ ಕಸ್ಟಮರ್ ಮನೆ, ಕಸ್ಟಮರ್ ಮನೆಯಿಂದ ಸರ್ವಿಸ್ ಸೆಂಟ್ರು, ಆ ಥರ ಒಂದು ಇರುತ್ತೆ. ಅಂದರೆ ಕಸ್ಟಮರ್ ಏನಾರ ಗಾಡಿ ಸರ್ವಿಸಿಗೆ ಬಿಡಬೇಕು, ಇಲ್ಲಾಂದರೆ ಅವ್ರ ಕೈಲಿ ಹೋಗೋಕ್ಕಾಗಲ್ಲ ಅಂತಂದಾಗ ಅವಾಗ ಅವ್ರು ಡ್ರೈವರ್ನ ಬುಕ್ ಮಾಡ್ಕೊತಾರೆ. ಅವಾಗ ಡ್ರೈವರ್ ಅವ್ರ ಮನೆ ಹತ್ರ ಹೋಗಿ ಅಲ್ಲಿಂದ ತೊಗೊಂಡೋಗಿ ಸರ್ವಿಸ್ ಸ್ಟೇಷನ್ ಬಿಟ್ಟು ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು ಮತ್ತೆ ಸರ್ವಿಸಿಂದ ಸೀದಾ ಅವ್ರ ಮನೆ ಹತ್ರ ಕಸ್ಟಮರ್ ಹತ್ರ ಬಿಡೋದು. ಅದರ ಪೇಮೆಂಟ್ಸು ಅದ್ರ ಪ್ರತಿಯೊಂದು ಎಲ್ಲ ಲಾಸ್ಟ್ ವೀಡಿಯೋಲಿ ನೋಡಿದ್ದೀನಿ. ಯಾರು ನೋಡಿಲ್ಲ ಅಂತಂದರೆ ಇಲ್ಲಿ ಮೇಲೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲೋಗಿ ನೋಡ್ಕೊಳ್ಳಿ. ಅದು ಬಿಟ್ಟರೆ ಆಮೇಲೆ ಹೇಳಿದೆ, ಇದು ಮರ್ತೋದೆ, ಫಾರ್ಮ್ ಯಾರು ಫಿಲ್ ಮಾಡ್ತಾ ಇದ್ರಾ ಎ ಟು ಝೆಡ್ ಪ್ರತಿಯೊಂದು ನೋಡ್ಕೊಂಡು ಫಿಲ್ ಮಾಡಿ. ಕೆಳಗಡೆ ರೆಫರಲ್ ಕೋಡ್ ಅಂತ ಕೇಳ್ತಾರೆ, ಅಲ್ಲಿ ನನ್ನ ನಂಬರ್ ಹಾಕಿ, ಅಂದರೆ ನನ್ನ I D number ಹಾಕಿ. ನನ್ನ I D number ಬಂದ್ಬಿಟ್ಟು ಸೆವೆನ್ ಏಯ್ಟ್ ಸೆವೆನ್ ಸಿಕ್ಸು. ಇನ್ನೊಂದ್ಸರಿ ಹೇಳ್ತೀನಿ, I D number seven eight seven six ಅಂತ ಇದು ಮೆನ್ಷನ್ ಮಾಡಿ. ಏನಕ್ಕೆ ಅಂದರೆ ನನ್ನ ಅಂಡರಲ್ಲಿ ಎಷ್ಟು ಜನ ಡ್ರೈವರ್ಗಳು ಅಲ್ಲಿ ಹೋಗಿ ಇದು ಮಾಡ್ಕೊಂಡಿದ್ದಾರೆ ಅಂತ ಅವಾಗ ನನಗೊಂದು ಧೈರ್ಯ ಬರುತ್ತೆ. ಆಗ ನಾನು ಅವ್ರು ಕೇಳೋಕ್ಕೆ ಒಂದು ಪ್ರೂಫ್ ಇರುತ್ತೆ.
ಇತ್ತೀಚೆಗೆ ಸ್ವಲ್ಪ ಯಾಕೋ ಈಸಿ ಡ್ರೈವಲ್ಲಿ ಸ್ವಲ್ಪ ಗೊಂದಲ ನಡೀತಾ ಇದೆ. ಅಂದರೆ ಯಾಕೋ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಸ್ವಲ್ಪ ಹಿಂಗೆ ಕಿರಿಕಿರಿ ಮಾಡ್ತಾವ್ರೆ. ಅದಕ್ಕೆ ಯಾರು ಏನೇ ಸೇರ್ಕೊಳಂಗಿದ್ರು ನನ್ನ ಅಂಡ್ರಲ್ಲಿ ಸೇರ್ಕೊಳ್ಳಿ. ಅಕಸ್ಮಾತ್ ಏನೇ ಪ್ರಾಬ್ಲಮ್ ಬಂದರೂ ನಾನು ಮುಂದೆ ನಿಂತ್ಕೊಂಡು ಅದು ಸಾಲ್ವ್ ಮಾಡಿಸ್ತೀನಿ, ಅದಂತೂ ಸತ್ಯ. ನಿಮಗೆ ಏನೇ ಪ್ರಾಬ್ಲಮ್ ಅಂತಂದ್ರೂ ಈಸಿ ಡ್ರೈವಿಂದ, ಅಂದರೆ ನಾನು ರೆಫರಲ್ ಕೋಡ್ ಹಾಕಿ ಮೆನ್ಷನ್ ಮಾಡೋದ್ರಿಂದ ಏನೇ ನಿಮಗೆ ಕಷ್ಟ ಏನೇ ಒಂದು ಪ್ರಾಬ್ಲಮ್ ಅಂತಂದ್ರೂ ನಾನು ಮುಂದೆ ಬಂದು ನಿಂತ್ಕೊಂಡು ಅದು ಕ್ಲಿಯರ್ ಮಾಡಿಸ್ಕೊಡ್ತೀನಿ, ಅದಂತೂ ಗ್ಯಾರಂಟಿ. ಸುಮ್ಮನೆ ಆಮೇಲೆ ನೀವು ಆ ರೆಫರಲ್ ಕೋಡ್ ಮಿಸ್ ಮಾಡಿ ನನಗೆ ಗೊತ್ತಿಲ್ಲ ಬ್ರೋ ನಿಮ್ಮಿಂದ ಸೇರ್ಕೊಂಡೆ ಅಂತಂದರೆ ಆ ಕಷ್ಟ ಆಗುತ್ತೆ, ಯಾಕಂದರೆ ಅವ್ರ ಹತ್ರ ಮಾತಾಡೋಕ್ಕಾಗಲ್ಲ ನಾನು. ಅದಕ್ಕೆ ಏನೇ ಒಂದು ಇದ್ರೂ ನಾನು ರೆಫರಲ್ ಕೋಡ್ ಮೆನ್ಷನ್ ಮಾಡಿ ಅಲ್ಲಿ ಇದರಲ್ಲಿ ನಾನು ಆವಾಗ ಏನೇ ಬಂದರೂ ನಾನು ಅಲ್ಲಿ ಬಂದು ಮಾತಾಡೋಕ್ಕೆ ನಾನು ರೆಡಿಯಾಗಿರ್ತೀನಿ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಬೇಡಿ. ಅಷ್ಟು ಏನು ಕಷ್ಟವಾದಂಥ ಇದೇನಿರಲ್ಲ ಗುರು, ನಾರ್ಮಲಾಗಿ ಏನೋ ಸಣ್ಣ ಪುಟ್ಟ ಆಗುತ್ತೆ, ನಿಮ್ಮ ಎಲ್ಲ ನಿಮ್ಮ ಕೈಯಲ್ಲೇ ಇರುತ್ತೆ. ಡ್ರೈವಿಂಗ್ ಅಂದಮೇಲೆ ತುಂಬ ಹುಷಾರಂದರೆ ಹುಷಾರಾಗಿ ಓಡಿಸಿ, ಸಿಟಿಯಲ್ಲಾಗಲಿ ಆಚೆ ಕಡೆ ಆಗಲಿ ಎಲ್ಲೇನೇ ಆಗಲಿ. ಗಾ ರೋಡ್ ಅಂದಮೇಲೆ ರೋಡ್ ಮೇಲೆ ಗಾಡಿ ಇದ್ಮೇಲೆ ಏನೋ ಒಂದು ಆಗೇ ಆಗುತ್ತೆ. ಹಂಗನ್ಬಿಟ್ಟು ಏನದು ನೆಗ್ಲಿಜೆನ್ಸಿಯಾಗಿ ನೀವು ಇದು ಮಾಡೋಕೆ ಗಾಡಿ ಓಡ್ಸೋಕೆ ಹೋಗ್ಬೇಡಿ. ರ್ಯಾಶಾಗಿ ಓಡಿಸೋದು, ಇಲ್ಲಾಂದರೆ ಎಲ್ಲೋ ಮೊಬೈಲ್ ನೋಡ್ಕೊಂಡು ಓಡಿಸೋದು, ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಸೇಫಾಗಿ ಹೋಗ್ತೀರಾ ಸೇಫಾಗಿ ಬರ್ರಿ, ಯಾಕಂದರೆ ನಮ್ಮ ಗಾಡಿ ಅಲ್ಲ ಅದು, ಈಸಿ ಡ್ರೈವ್ ಕಡೆಯಿಂದ ಹೋಗ್ತಾ ಇರೋದು. ಏನೋ ನಿಮ್ಮ ಗಾಡಿ ಆದರೆ ಗುದ್ದು ಅದು ಅಫೆನ್ಸ್, ಅದು ಮಾಡಲೇಬಾರ್ದು. ಬಟ್ ಹೇಳ್ತಾರೆ ಇನ್ ಕೇಸ್ ಅಕಸ್ಮಾತ್ ಏನೋ ಗೊತ್ತಿಲ್ದಿರ ಬೈ ಮಿಸ್ಟೇಕಾಗಿ ಟಚ್ ಆಗಿಬಿಡ್ತು ಅಂದರೆ ಅದು ನಿನ್ನ ಗಾಡಿ ಏನೋ ರೆಡಿ ಮಾಡಿಸ್ಕೊಳೋ ಕೆಪಾಸಿಟಿ ಇರುತ್ತೆ. ಅದೇ ಕಸ್ಟಮರ್ ಗಾಡಿ ಆದರೆ ಏನೋ ಟಚ್ ಆಗಿಬಿಟ್ರೆ ಸುಮ್ಮನೆ ಮಾಡ್ಕೊಡೋದೆಲ್ಲ ಹಿಂಸೆ. ಅದಕ್ಕೇ ಯಾರೇ ಡ್ರೈವರ್ಗಳು ಹೊಸದಾಗಿ ಬಂದು ಸೇರ್ಕೊಳೋರು ಇದ್ರೂ ಹುಷಾರಾಗಿ ನೋಡಿಕೊಂಡು ಅದನ್ನು ಮಾಡ್ಕೊಳ್ಳಿ. ಅದು ಬಿಟ್ಟರೆ ಈ ಈಸಿ ಡ್ರೈವಲ್ಲಿ ಆ ಥರ ಪ್ರಾಬ್ಲಮ್ಸ್ ಅನ್ನೋದು ಏನೂ ಇರಲ್ಲ, ಅದೊಂದೇ ಮೇಯ್ನ್ ರೀಸನ್ನು. ಅಕಸ್ಮಾತ್ ಗಾಡಿ ಟಚ್ ಗಿಚ್ ಆದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ನೋಡಿಕೊಂಡು ಜಾಗ್ರತೆಯಿಂದ ಗಾಡಿ ಓಡಿಸ್ಕೊಳ್ಳಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಲೈಕ್ ಇವಾಗ ಹೆಂಗೆ ಅಂದರೆ ನೂರು ಜನದಲ್ಲಿ ತೊಂಬತ್ತು ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಹತ್ತು ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ತಾ ಇರೋದು. ಇನ್ನು ಯಾಕೆ ತೊಂಬತ್ತು ಜನ ಮಾಡ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಿಮ್ಮನ್ನು ಕೈ ಮುಗಿದು ಬೇಡ್ಕೊತೀನಿ, ನಿಮ್ಮ ಸಪೋರ್ಟ್ ಇರಲಿ ಅಂತ ಬೇಡ್ಕೊತಾ ಇದ್ದೀನಿ. ಯಾವತ್ತೂ ಕೈ ಬಿಡಬೇಡಿ. ಏನಣ್ಣ ನಾನು ತಪ್ಪಾಗ್ತಿದೆ ಅಂದರೆ ಹೇಳಿ, ಅದನ್ನು ತಿದ್ಕೊತೀನಿ, ಬಟ್ ಕೈ ಬಿಡೋಕೆ ಹೋಗ್ಬೇಡಿ. ಏನೋ ಒಂದು ಸಾ ಏನೋ ಒಂದು ಮಾಡಬೇಕು ಅಂತ ಬಂದಿದ್ದೀನಿ, ಮಾಡಬೇಕು ಅಂತಂದರೆ ನಿಮಗೂ ಒಂದು ರೀ ಏನೋ ರೀಚ್ ಮಾಡಬೇಕು. ಡ್ರೈವರ್ ಜೀವನ ಯಾವ ಥರ ಇರುತ್ತೆ, ಅದು ಬೆಂಗಳೂರಲ್ಲಿ ಗಾಡಿ ಓಡಿಸೋರಾಗಿರಲಿ, ಇಲ್ಲ ಆಚೆ ಕಡೆ ಗಾಡಿ ಗಾಡಿ ಓಡಿಸೋರಾಗಿರಲಿ, ಈ ಕ್ಯಾಬ್ ಅವ್ರದ್ದು ಯಾವ ಥರ ಇರುತ್ತೆ ಲೈಫು ಅಂತ ತೋರಿಸ್ಬೇಕು ಅಂದರೆ ನಾನು ಈ ಈ ಕಾನ್ಸೆಪ್ಟಲ್ಲಿ ನಾನು ನಿಮಗೆ ಮಾಡ್ತಾ ಇರೋದು ಈ ಲಾಗ್ಸ್ ಎಲ್ಲ. ಅದಕ್ಕೇ ಯಾರ್ಯಾರು ನೋಡ್ತಾ ಇರೋ ವೀಡಿಯೋಸು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಇಷ್ಟ ಆಗಲಿ ಅಂದರೆ ಡಿಸ್ಲೈಕ್ ಮಾಡಿ, ಬೇಜಾರಿಲ್ಲ. ಅವಾಗ ನಂಗೆ ಗೊತ್ತಾಗುತ್ತೆ ನಾನು ಏನೋ ತಪ್ಪು ಮಾಡ್ತಾಯಿದ್ದೀನಿ, ಅದನ್ನು ತಿದ್ಕೊಬೇಕು ಅಂತ. ಸಬ್ಸ್ಕ್ರೈಬ್ ಮಾತ್ರ ಮರ್ಯಾದೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕು ಅನ್ಕೊತಾ ಇದ್ದೀನಿ, ಸಾಕು ಅನ್ಕೊತೀನಿ. ಹೊಸ ವರ್ಷಕ್ಕೆ ಎಲ್ಲರೂ ಎಲ್ಲ ಗುಡ್ ವೈಬ್ಸಿಂದನೇ ಎಲ್ಲ ಸ್ಟಾರ್ಟ್ ಮಾಡಿ ಲೈಫ್ನ. ಎಲ್ಲ ಹಳೇದೆಲ್ಲ ಮರ್ತ್ಬಿಡಿ, ಆಗಲೇ ಹೇಳ್ದಂಗೆ ಹಳೇದೆಲ್ಲ ಮರ್ತ್ಬಿಡಿ, ತಲೆನ ಕಿತ್ತು ಬಿಸಾಕಿ ಸೈಡ್ಗೆ, ಅಜ್ಜಿ ತಲೆನೇ ಕೆಡ್ಸ್ಕೊಂಬೇಡ್ರಿ. ಹೊಸ್ದಾಗಿ ಒಂದು ಜೀವನ ಸ್ಟಾರ್ಟ್ ಮಾಡಿರಿ. ಇವಾಗ ನಾನು ಅದೇ ಥರ ಅಂದ್ಕೊಂಡೆ ನಾನು ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ಹೊಸ ವರ್ಷದಿಂದನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಆ ಥರ ಅಂದ್ಕೊಂಡು ನಾನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ನಿಮ್ಮನ್ನು ಕೇಳ್ಕೊತಾ ಇರೋದು, ಏನೇ ಒಂದು ತಪ್ಪಾಗಿನೆಲ್ಲ ಕ್ಷಮಿಸ್ಬಿಟ್ಟು ಹಳೇದನ್ನೆಲ್ಲ ಹೊಸ್ದಾಗಿ ಒಳ್ಳೆ ನನ್ನ ಕಮ್ಬ್ಯಾಕ್ ಥರ ಹೊಸ್ದಾಗಿ ಪ್ರತಿಯೊಂದು ವೀಡಿಯೋಗೂ ನನಗೆ ಒಳ್ಳೊಳ್ಳೆ ರೀಚು ಕೊಟ್ಟು ಒಳ್ಳೊಳ್ಳೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಿಂಗೆ ಕೇಳ್ಕೊತ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕು ಅಂದ್ಕೊತಾ ಇದ್ದೀನಿ. ಅದಕ್ಕೆ ಏನು ನನ್ಗೆ ಏನು ಅನ್ಕೊತಾ ಇದ್ದೀನಿ ನಾನೆಲ್ಲ ಹೇಳ್ತಾ ಇದ್ದೀನಿ. ತಲೆ ಕೆಡ್ಸ್ಕೊಂಬಿಡ್ರಿ, ಲೈಫಲ್ಲಿ ಏನೇನಾಗಿದೆ ಎಲ್ಲ ಬಿಟ್ಬಿಟ್ಟು ಮುಂದೆ ಹೋಗ್ತಾರೆ ಅಷ್ಟೇ. ಬಿಡಾಕ್ರಿ, ಜೀವನ ಬರ್ತಾ ಇರುತ್ತೆ ಹೋಯ್ತಾ ಇರ್ತದೆ, ನಾನೇನು ತಲೆ ಕೆಡ್ಸ್ಕೊಂಬಿಡ್ರಿ. ಖುಷಿಯಾಗಿರಿ ಗುರು, ಯಾವಾಗೂ ಖುಷಿಯಾಗಿರಿ, ಆರಾಮಾಗಿ ಜೀವನ ಕಟ್ಕೊಳ್ರಿ, ಏನು ತಲೆ ಕೆಡ್ಸ್ಕೊಂಬೇಡ್ರಿ. ಕೂಲಿ ಮಾಡೋರು ಜೀವನ ಬದುಕ್ತಾವ್ರೆ, ಬಟ್ ರಾಜನ ಥರ ಬೆಳೆಯೋಕ್ಕಾಗಲ್ಲ ಅಷ್ಟೇ. ಟೈಮ್ ಬಂದಾಗ ಎಲ್ಲರಿಗೂ ಬೆಳೆದೇ ಬೆಳೀತಾರೆ, ಅದನ್ನ ತಲೆ ಕೆಡ್ಸ್ಕೊಂಬೇಡ್ರಿ. ನೋಡೋಣ ನಮ್ಮ ಡ್ರೈವರ್ಗಳು ಯಾವ ಥರ ಏನು ಮಾಡ್ತಾಯಿದ್ದಾರೆ ಎಲ್ಲ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ ಇನ್ಮೇಲಿಂದ ಮುಂದೆಯಿಂದ. ಅದು ಫೆಬ್ರವರಿ ಆದಮೇಲೆ ಅಂತೂ ಕಂಟಿನ್ಯೂಸ್ ಆಗಿ ಲಾಗ್ಸ್ ಬಂದೇ ಬರುತ್ತೆ, ಅದಂತೂ ಕನ್ಫರ್ಮು, ಹಂಡ್ರೆಡ್ ಪರ್ಸೆಂಟ್ ಶೋರ್ ಅದು. ಇದಂತೂ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ಶೋರ್. ಇದು ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ತದೆ, ಕಂಟಿನ್ಯೂಸ್ ಆಗಿ ಬರುತ್ತೆ. ಬಟ್ ಜಾನ್ವರಿಯಲ್ಲಿ ಸ್ವಲ್ಪ ಡಿಲೇ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಇನ್ನೂ ಗೊತ್ತಿಲ್ಲಲ್ಲ ಕಸ್ಟಮರ್ ಯಾವ ಥರ ಸಿಗ್ತಾರೆ ಏನು ಅಂತ. ಅದೇ ಫೆಬ್ರವರಿಯಿಂದ ಆದಮೇಲೆ ಗೊತ್ತಾಗುತ್ತೆ ಯಾವ ಥರ ನಿಮಗೆ ಐಡಿಯಾಸ್ ಬರುತ್ತೆ, ನಿಮಗೇನೆ ಯಾವ ಥರ ವೀಡಿಯೋಸ್ ಮಾಡ್ತಾನೆ ಇವನು, ಎಲ್ಲೆಲ್ಲಿ ಹೋಗ್ತಾನೆ ಎಲ್ಲೆಲ್ಲಿ ಬರ್ತಾನೆ ಅಂತ ನಿಮಗೆ ಅನ್ಕೋತೀರಾ. ಆಗ ನೀವೇ ಹೇಳ್ತೀರಾ ಪರವಾಗಿಲ್ಲ ಬ್ರೋ ಚೆನ್ನಾಗಿ ಬರ್ತಿದೆ ವೀಡಿಯೋ ಅಂತ. ಬಟ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿ. ಹಂಗೆ ಕೊನೆಯಲ್ಲಿ ನಿಮ್ಗೆ ಏನಾರ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಈ ವಿಡಿಯೋನ ಇಷ್ಟ ಆಯಿತಾ ಇಷ್ಟ ಆಗಿಲ್ಲ ಅಂತಲ್ಲ, ಬಟ್ ಏನೋ ಒಂದು ಇನ್ಫಾರ್ಮೇಷನ್ ಕೊಡಬೇಕು ನ್ಯೂ ಇಯರ್ಗೆ ಒಂದು ರೆಸೊಲ್ಯೂಷನ್ನು ಅಂತ ನಾನು ನಿಮ್ಮ ಮುಂದೆ ಬಂದು ಈ ಥರ ಒಂದು ಮಾತಾಡ್ತಾ ಇರೋದು. ಲೈವ್ ಬರೋಕ್ಕಿನ್ನೂ ಅಷ್ಟೊಂದು ದೊಡ್ಡವನಾಗಿಲ್ಲ ನಾನು. ಸದ್ಯಕ್ಕೆ ಅದಕ್ಕೆ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಇಷ್ಟ ಆಗಿರೋ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಪರವಾಗಿಲ್ಲ. ಏನಿದ್ರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆ ನಾನು ರೆಸ್ಪಾಂಡ್ ಆಗ್ತೀನಿ. ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, tata, bye bye.